ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಏಕ್ ನಾಥ್. ಮತ್ತೆ ಎಲ್ಲರೂ ಹೇಗಿದ್ದೀರಾ? ಸುದ್ದಿ ಸಮಾಚಾರಗಳು. ನನ್ನ ಜೊತೆ ಇದ್ದಾರೆ ನನ್ನ ಫ್ರೆಂಡಾದ ಗೆಳೆಯನಾದ, ಪಾಸಿಟಿವ್ ಗೆಳೆಯನಾದ ರೇಣುಕಾ ಪ್ರಸಾದ್ ಜೊತೆ ಒಂದು ಪಾಸಿಟಿವ್ ಕ್ಷೇತ್ರಕ್ಕೆ ಹೋಗ್ತಿರುವ ಅಂಥ ಒಂದು ಮೆಮೊರೇಬಲ್ ಒಂದು ವಿಡಿಯೋ. ಯಾಕೆ ಏನು ಅಂತ ಗೊತ್ತಿಲ್ಲ, ಸಡನ್ನಾಗಿ ಒಂದು ಗ್ರಾವಿಟಿ ಎಳ್ಸ್ಕೊಂತು ಅಂತ ಹೇಳ್ಬೋದು. ಆ ಒಂದು ವಿಚಾರಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮಗೆ ಎಲ್ಲದಕ್ಕೂ ಒಂದು ಉತ್ತರ ಸಿಗುತ್ತೆ. ಹಾಗೆ ನಮಗೆ ಹೊಟ್ಟೆ ತುಂಬ ಹಸೀತಾ ಇತ್ತು. ಹುಡುಕಿದ್ದೆ ಒಂದು ಹೋಟೆಲ್, ಹೋಟೆಲ್ ಹೆಸರು ಶಿವಸಾಗರ್. ಅಲ್ಲಿ ಸ್ವಲ್ಪ ಮಾಹಿತಿಗಳು ಬೇಕಿತ್ತು. ಅದ ನಂತರ ತಿಳ್ಕೊಂಡು ನಾ ತಗೊಂಡೆ ಮಸಾಲೆ ದೋಸೆ, ನನ್ನ ಫ್ರೆಂಡ್ ತೊಗೊಂಡ ತುಪ್ಪದ ದೋಸೆ ಅಂತ ತಿಂದ್ಕೊಂಡು ಕೆಲವೊಂದು ವಿಚಾರಗಳನ್ನ ಮಾತಾಡಿಕೊಂಡು ನಾವು ತಲುಪಬೇಕಾಗಿರುವಂಥ ಕ್ಷೇತ್ರನೇ ಇದು. Reach, let's go.
Actually ಇವಾಗ ನಾವು ಕೊರಗಜ್ಜನ ಸ್ಥಾನಕ್ಕೆ ಹೋಗ್ತಾ ಇದೀವಿ, ಆದಿ ಸ್ಥಳಕ್ಕೆ. ಅಲ್ಲಿಗೆ ಹೋಗುವಂತ ಮೂಮೆಂಟ್ ಅಲ್ಲಿ ಇದು ಆದಿಸ್ಥಳ.
ಇದೇ ಆದಿಸ್ಥಳ ಅಲ್ವಾ?
ಆದಿಸ್ಥಳ ಅಂದ್ರೆ ಮೂಲ ಉಗಮ, ಕೊರಗಜ್ಜ ಹುಟ್ಟಿದಂತ ಸ್ಥಳ ಅಂದ್ರೆ ಇವಾಗ ಬಂದಿರುವಂತ ಕುತ್ತಾರ್ ಅನ್ನೋ ಗ್ರಾಮದಲ್ಲಿರುವಂತಹ ಕೊರಗಜ್ಜನ ಸನ್ನಿಧಿ. ಎಲ್ಲಿ ಜಾಸ್ತಿ ಪವರ್ಗಳಿರುತ್ತೋ ಅಲ್ಲಿ ಜಾಸ್ತಿ ಪಬ್ಲಿಸಿಟಿ ಇರಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ನನ್ನ ಫ್ರೆಂಡ್ ರೇಣುಕಾ ಪ್ರಸಾದ್. ಇವತ್ತಿನ ವಿಶೇಷ ಬಂತ ಹೇಳಿದ್ರೆ ಕೊರಗಜ್ಜನ ಒಂದು ಸನ್ನಿಧಿ, ಆದಿಸ್ಥಳ ಅಂತ ಹೇಳ್ತೀವಿ. ಕೊರಗಜ್ಜ ಹುಟ್ಟಿದಂತ ಮೂಲ ಸ್ಥಳ ಮಂಗಳೂರಲ್ಲಿ ಕುತ್ತಾರ್ ಅನ್ನೋ ಒಂದು ಗ್ರಾಮದಲ್ಲಿ ಬಂದು ಇದೆ. ಬಟ್ ನಾನು ಈ ಕ್ಷೇತ್ರದವನಾಗಿ ನಾನು ಮೊದಲ ಬಾರಿಗೆ ನನ್ನ ಸ್ನೇಹಿತನಾದ ರೇಣುಕಾ ಪ್ರಸಾದ್ ಜೊತೆ ದೇವರು ಕರ್ಸ್ಕೊಂಡಿದೆ ಅಂತಾನೆ ಹೇಳ್ಕೊಳ್ಳೋದು. ಮತ್ತೆ ಏನಿಲ್ಲ, ಏನ್ ವಿಚಾರಗಳಂದ್ರೆ ನಂಗೆ ಇವನ ಕಡೆಯಿಂದ ಗೊತ್ತಿಲ್ಲ, ಇವನಿಗೆ ತುಂಬಾ ಜನ ತುಂಬಾ ಗೆಳೆಯರಿದ್ದಾರೆ. ಬಟ್ ನನ್ನ ಒಂದು ಕರ್ದ, ನನ್ಗೆ ಬರಲ್ಲ ಅನ್ನೋ ಇವನ ಒಂದು ಕಾರಣಗಳಿಂದ ನನಗೆ ಕೊರಗಜ್ಜನ ಒಂದು ಸನ್ನಿಧಿ ಭೇಟಿ ಆಗುವಂತ ಅವಕಾಶಗಳು ಸಿಕ್ತು. ತುಂಬಾ ಖುಷಿ ಆಯ್ತು, ಮನಸ್ಸಿಗೆ ತುಂಬಾ ನೆಮ್ಮದಿ ಆಯ್ತಪ್ಪ ನಂಗಂತೂ. ಏನೋ ಈಗ ಹೋಗಿಂದ ಮುಂಚೆ ತುಂಬಾ ಗೊಂದಲದಲ್ಲಿದ್ದೆ. ಆ ಒಂದು ವಿಚಾರಕ್ಕಾದ್ರೂ ನಾವು ಒಂದು ಭೇಟಿ ನೀಡಿದ್ವಿ. ಒಳಗಡೆ ವಿಡಿಯೋ ಗೀಡಿಯೋ ಎಲ್ಲ ಮಾಡಂಗಿಲ್ಲ, ಅದಕ್ಕೋಸ್ಕರ ಹೊರಗಡೆಯಿಂದ ವಿಡಿಯೋ ಮಾಡ್ತಾ ಇದೀವಿ. ಗೊತ್ತಿಲ್ಲ ಅನುಗ್ರಹ ಯಾರು ಯಾವಾಗ ಯಾರಿಂದ ಕರ್ಸ್ಕೊಳ್ಬೇಕಂತಿರುತ್ತೋ. ಆಕ್ಚುಲಿ ರಾತ್ರೋರಾತ್ರಿ ಸಡನ್ ಡಿಸಿಷನ್ ಆಗಿ ಇವಂದು ಕೆಲವೊಂದು ವಿಚಾರದಲ್ಲಿ ನೊಂದ್ಕೊಂಡಿದ್ದ, ನಾನು ನೊಂದ್ಕೊಂಡಿದ್ದೆ. ಆ ಒಂದು ಕಾರಣದಿಂದ ಇವತ್ತು ಇಲ್ಲಿಬ್ರು ಸೇರ್ಸಿ ಕೆಲವೊಂದು ವಿಚಾರಗಳನ್ನ ಮಾತಾಡ್ಕೊಂಡು ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ಮತ್ತೆ ಬೆಂಗಳೂರಿಗೆ ವಾಪಸ್ ಹೋಗ್ತಾ ಇದೀವಿ. ಅದಕ್ಕಿಂತ ಮುಂಚಿತವಾಗಿ ನಾವು ಇನ್ನೊಂದು ಕಡಪಾಡಿ ಕೊರಗಜ್ಜ ಅನ್ನೋ ಒಂದು ಕ್ಷೇತ್ರ ಇದೆ, ಅಲ್ಲಿ ತುಂಬಾ ಪವರ್ಫುಲ್. ನಾನು ಫಸ್ಟ್ PUC ಅಲ್ಲೇ ಓದಿದ್ದು. ಅಲ್ಲೊಂದ್ ಕಡೆ ಭೇಟಿ ನೀಡಿ ಸೀದಾ ನಮ್ಮ ಕಡೆ ಪಯಣ ಇರೋದು ಬೆಂಗಳೂರು ಕಡೆ. ಇದೊಂದು ಚಿಕ್ಕ ಲಾಗ್, ಒಂದು ಮೆಮೊರಿ ಆಗಿರ್ಲಿ ಅಂತ ಒಂದು ಲಾಗ್ ಮಾಡಿರೋದು. ನಮ್ಮ ರೇಣುಕಾ ಇವನು ಅಪ್ಕಮಿಂಗ್ ಹೀರೋ ಆದ್ರೆ ನನ್ನ ಅಪ್ಕಮಿಂಗ್ ಸ್ಯಾಂಡಲ್ವುಡ್ ಅಲ್ಲಿ ಬಿಗ್ ವಿಲನ್ ಆರ್ಟಿಸ್ಟ್ ಆಗ್ಬೇಕಂತಿದ್ದೀನಿ.
ದೈವ ಕೊರಗಜ್ಜ ಒಳ್ಳೇದ್ ಮಾಡ್ಲಿ, ಅನ್ಕೊಂಡಿದ್ನ ನೆರವೇರಿಸೋ ತರ ಶಕ್ತಿ ಕೊಡ್ಲಿ.
ಒಳ್ಳೇದ್ ಮಾಡ್ಲಿ. ಆಕ್ಚುಲಿ ಇವನು ಅದ್ಭುತ ಕಲಾವಿದ ಮತ್ತೆ ವಿವಿಧ ರೀತಿಯ ಕ್ರಿಯೇಟರ್ ಆಫ್ ಡೈಲಾಗ್ಸ್, ಅದ್ಭುತವಾಗಿ ಕ್ರಿಯೇಟ್ ಮಾಡ್ತಾ ಇರ್ತಾನೆ ಡೈಲಾಗ್ನ. ಕೆಲವೊಂದು ಡೈಲಾಗ್ ನೀವು ಅಂದ್ರೆ ನಮ್ಮಂತ ಮಿಡ್ಲ್ ಕ್ಲಾಸ್ ಯುವ ಜನತೆಗಳಿಗೆ ಹುರಿದುಂಬಿಸುವಂತ ಡೈಲಾಗ್ನ ಹೊಡಿತಾ ಇರ್ತಾನೆ. ಒಂದು ಚಾನಲ್ ಇದೆ ಸುದ್ದಿ ಸೈಕಲ್ ಅಂತ, ಲೈಕ್ ಮಾಡಿ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ನನಗೊಂದು ಲೈಕ್ ಮಾಡಿ. ನಂದೇನು ಅಂತ ಫಾಲೋವರ್ಸ್ ಇಲ್ಲ, ತಕ್ಕ ಮಟ್ಟಿಗಿದ್ದಾರೆ. 100 ಸೆಂಚುರಿ ದಾಟಿದ್ದೀನಿ, <laughs> ಅದೇ ಖುಷಿ. Okay, take care, have a good day.
Bye bye.
Kuttaru ಗ್ರಾಮದ ಲಾಗ್.